ಬೇಡ ಬೇಡ, ಎಲ್ಲರೂ ಬೇಡ, ಒಳಗಡೆ ಜಾಗ ಇಲ್ಲ.
ಕುಮಾರನ್ ತಂದೆ ಇದೇ ಪಕ್ಕದ ಅವ್ರದ್ದು ಈ ಒಳಗಡೆ ಪಾಪನಹಳ್ಳಿ ಲೇಔಟ್ನಲ್ಲಿದ್ದಾರೆ.
ನೀವು
ಇವರು ಕಡೂರು.
ಸಕ್ರಾಯಪಟ್ಟಣ.
ಎರಡು ಭಾಗ ಮಾಡಿ ಒಂದು ಮಗಳ ಕೊಟ್ಟಿದ್ದಾರೆ, ಒಂದು ಲೀಕ್ ಆಗಿದೆ. ಲೀಕ್ ಆಗಿದೆ ಅವರು. ಗ್ಯಾಸ್ ಲೀಕು ಇದು ಅಂದ್ರೆ ಅವ್ರು ಪರಿಹಾರನೂ ಕೊಡಕ್ಕಾಗಲ್ಲ.
ಕಡೂರಲ್ಲಿದ್ರು. ನಾವು ಬಾಡಿನ ಅಲ್ಲಿಗೆ ಕಳಿಸ್ಕೊಟ್ವಿ. ಇಲ್ಲಿ ಯಾರು ಇಲ್ವಲ್ಲ ನಮ್ಗೆ. ಈಗ ಬೆಳಿಗ್ಗೆ ಎಲ್ಲ ಮುಗಿಸಿ ಕಾರ್ಯನ.
ಗ್ಯಾಸ್.
ಪರಿಹಾರ ನೀವೆಲ್ಲ ಏನ್ ಕೆಲಸ ಮಾಡ್ತೀರಿ? ನೀವು ಲಾಂಡ್ರಿ ಇಟ್ಟಿದ್ದೀರಾ, ಬೇರೆ ಕೆಲಸ ಮಾಡ್ತೀರಾ?
ಸರ್, ಇವರು ಕಡೂರವರು, ಇವರು ಚಿಕ್ಕಮಗಳೂರು. ಇಲ್ಲಿ ಯಾರು ಇಲ್ಲ ಪಾಪ, ಇವತ್ತು ಬಂದಿದ್ದಾರೆ. ಕಾರ್ಯ ಮುಗಿಸಿ ಜನ ಬಂದಿದ್ದಾರೆ.
ಒಂಚೂರು ಹಿಂದೆ ಬಂದ್ಬಿಡಿ ಅಂಕಲ್. ಅವ್ರು 21, 19, ಓದ್ತಾ ಇದ್ರು.
ಮಂಗಳವಾರ ಯಾರು ನೋಡಿಲ್ಲ. ಇವ್ರು ಯಾರು ಫೋನ್ ಮಾಡಿ ಯಾರು ಅಟೆಂಡ್ ಮಾಡಿದಾರೆ ಲೋಕಲ್ ಇಲ್ಲಿ ಯಾರು.
ಅವರು ಊರಿಗೆ ಹೋಗಿದ್ರಂತೆ.
ಬಂದಿಲ್ಲ.
ಫೋನ್ ಮಾಡಿದ್ರೆ ತೆಗಿತಾ ಇಲ್ಲ. ಕೇಳ್ಬಿಟ್ಟು ಆಮೇಲೆ ಯಾರೋ ಒಬ್ರು ಬಂದಿದ್ದಾರೆ.
ಸೋಮವಾರ ಬಂದಿದ್ದಾರೆ ಅವರು, ಸಂಜೆ ಬಂದಿದ್ದಾರೆ. ಮಂಗಳವಾರ
ತಂಗಿ ಅವನು ಅಕ್ಕನ?
ಕುಮಾರ್.
ಕುಮಾರನ ತಂಗಿ, ಅಕ್ಕ.
ತಾಯಿ ಇದ್ದಾರೆ.
ಇವರು ನೀವು ಅತ್ತೆ ಮಾವ.
ಅತ್ತೆ ಮಾವ.
ನೀನು ಕುಮಾರನ ತಮ್ಮನ ಅಳಿಯ.
ಅದು ರಾತ್ರಿ, ಮಂಗಳವಾರ ರಾತ್ರಿ ಬಂದು ಬಾಗಿಲು ತೆಗೆದಿದ್ದಾರೆ.
6 ಗಂಟೆ ಕಾರ್ಯ.
ಇವತ್ತು ಬೆಳಿಗ್ಗೆ.
ಎಷ್ಟು ವಯಸ್ಸಾಗಿದೆ ಅದು? 80 ವರ್ಷ.
80. ಡೇಟ್ ಆಫ್ ಬರ್ತ್ ಗೊತ್ತಾ? ಅಲ್ಲ, ಒಂದು ಅಂದಾಜಲ್ಲಿ ಹೇಳ್ತೀರಾ?
ಈಗ ಕುಮಾರಸ್ವಾಮಿ ಅನ್ನೋರು, ಅವರ ಇಡೀ ಕುಟುಂಬ ಸಾವನ್ನಪ್ಪಿದ್ದಾರೆ. ಕುಮಾರಸ್ವಾಮಿ ಅವರ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಮಕ್ಕಳು, ಅವರು ಇಬ್ಬರು ಕೂಡ ಈ ಗ್ಯಾಸ್ ಲೀಕ್ ಆಗಿ ಅದರಿಂದ ಸಫೋಕೇಶನ್ ಆಗಿ ಅವರಿಗೆ ಸತ್ತಿದ್ದಾರೆ. ಗಂಡ ಹೆಂಡ್ತಿರು ಒಳಗಡೆ ಮಲಗಿದ್ರು, ಹೆಣ್ಮಕ್ಳು ಹೊರಗಡೆ ಮಲಗಿದ್ರು. ಪಾಪ ಹೆಣ್ಮಕ್ಳು ಓದ್ತಾ ಇದ್ದಂಥ ಮಕ್ಕಳುಗಳು.
ಅವರು ಇಡೀ ಕುಟುಂಬ ನಾಶ ಆಗಿದೆ. ಸೊ ಅವ್ರ ತಂದೆ ತಿಮ್ಮಯ್ಯ ಅಂತೇಳಿ, ಅವರು ಕಡೂರು ತಾಲೂಕಿನವರು. ಸೊ ಅವರು ಬಂದು ಹೋಗಿ ಬಂದು ಮಾಡ್ತಿದ್ರು. ಇವರು ಬಂದು ಒಂದು 20 ವರ್ಷದ ಹಿಂದೆ ಬಂದಿದ್ದಾರೆ ಇಲ್ಲಿ. ಸ್ವಂತ ಮನೆ ಮಾಡ್ಕೊಂಡು ಅಲ್ಲಿ ತಂಗಿಗೆ ಮತ್ತು ಇವರು ಬೇರೆ ಭಾಗ ಮಾಡ್ಕೊಂಡು ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ. ಚಿಕ್ಕ ಮನೆ. ಆ ಚಿಕ್ಕ ಮನೆಯಲ್ಲಿ ವಾಸ ಮಾಡ್ಕೊಂಡು ಅವರ ಮಡಿವಾಳರು ಅವರು ಕಸುಬು ಬಟ್ಟೆ ಒಗೆಯೋದು, ಇಸ್ತ್ರಿ ಮಾಡೋದು, ಈ ಕಸುಬು ಮಾಡ್ಕೊಂಡಿದ್ರು. ಅವ್ರು ಕಾಲ ಆಗಿದ್ದಾರೆ. ನಾನು ಅದಕ್ಕೆ ವಿಸಿಟ್ ಮಾಡಿ ಅವರಿಗೆ ಸಾಂತ್ವನ ಹೇಳೋಣ ಅವ್ರ ತಂದೆ ತಾಯಿಗಳಿಗೆ ಅಂತೇಳಿ. ಇಲ್ಲಿ ಅವ್ರ ತಂದೆ ಇದ್ದಾರೆ, ಅವ್ರ ಸಿಸ್ಟರ್ ಇದ್ದಾರೆ, ಇಬ್ಬರು ಸಿಸ್ಟರ್ಸು, ಆಮೇಲೆ ಅತ್ತೆ ಮಾವ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಸಾಂತ್ವನ ಹೇಳಿದ್ದೀವಿ. ಅವರಿಗೆ ಪರಿಹಾರ ಒಬ್ಬೊಬ್ಬರಿಗೆ 3-3 ಲಕ್ಷ ರೂಪಾಯಿನಂತೆ 12 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ. ಹಾಂ, 12 ಲಕ್ಷ ಆಗಲೇ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ. ಸೊ ನಾನು ಅದನ್ನು ಅನುಮೋದನೆ ಮಾಡ್ತಾ ಇದ್ದೀನಿ.